ವೀಕ್ಷಕರೇ ನಮಸ್ಕಾರ. ನೀವು ನೋಡಿರ್ಬೋದು, ಕೆಲವರು ಬರೆದಿರೋದು ಒಂದು ಪುಟದಲ್ಲಿ ಬೇಕಾದಷ್ಟು ಚಿತ್ತಾಗಿರುತ್ತೆ. ಒಂದು ಅಕ್ಷರ ಬರೆದಿರೋದ್ರ ಮೇಲೆ ತಿದ್ದು ಇನ್ನೊಂದು ಅಕ್ಷರ ಬರೆದಿರ್ತಾರೆ. ಇಂಗ್ಲೀಷ್ನಲ್ಲಿ ಅದನ್ನು ಓವರ್ ರೈಟಿಂಗ್ ಅಂತ ಕರೀತಾರೆ. ಅದಷ್ಟೇ ಅಲ್ಲ, ಇನ್ನು ಕೆಲವು ಸರಿ ತಪ್ಪಾಗಿರೋದ್ರ ಮೇಲೆ ಇಂಕ್ ತುಂಬಿಸ್ತಾರೆ. ಅಲ್ಲಿ ಒಳ್ಳೆ ಅಲ್ಲಲ್ಲೇ ಸಗಣಿ ತೊಪ್ಪೆ ಹಾಕಿರೋ ಹಾಗೆ ಕಾಣಿಸುತ್ತೆ. ಹೀಗೆ ಚಿತ್ತ ಆಗೋದು, ಓವರ್ ರೈಟಿಂಗ್ ಆಗೋದು ಎಲ್ಲ ಯಾಕಾಗತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಆಗ ಆ ರೀತಿ ತಪ್ಪಾಗದೇ ಇರೋದನ್ನು ನಾವು ತಪ್ಪಾಗದೇ ಇರೋ ಹಾಗೆ ಮಾಡ್ಬೋದು. ಈಗ ಈ ವಿಡಿಯೋದಲ್ಲಿ ಬರೆಯುವಾಗ ಹಾಗೆ ತಪ್ಪು ಯಾಕಾಗುತ್ತೆ ಅಂತ ಯೋಚನೆ ಮಾಡೋಣ. ಸೊ ತಿದ್ದು ಬರೆಯೋದು, ಬೇರೆ ಒಂದು ಯಾವುದೋ ಅಕ್ಷರ ಬರೆಯೋದ್ರ ಬದಲು ಇನ್ಯಾವುದೋ ಅಕ್ಷರ ಬರೆದ್ಬಿಟ್ಟಿರ್ತೀವಿ. ಈಗ ಉದಾಹರಣೆಗೆ ಎಲಿಫೆಂಟ್ ಅಂತ ಬರೆಯೋದಿದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನ್ಯಾಯವಾಗಿ ನೋಡಿದ್ರೆ ELE ಬರಿಬೇಕಾಗಿರುತ್ತೆ. ಅದು ಇದನ್ನು ಬರೆದ್ಬಿಡೋದು, ಅಯ್ಯೋ ಇಲ್ಲಿ ಇ ಬರಿಬೇಕಾಗಿತ್ತು ಅಂತ ಹೇಳಿ ಇದನ್ನು ತಿದ್ದೋದು ಆಗುತ್ತೆ. ಹೀಗೆ ಮಾಡೋದನ್ನೇ ನಾವು ಕರಿತೀವಿ ಓವರ್ ರೈಟಿಂಗ್ ಅಂತ. ಕೆಲವರು ಅದನ್ನು ತಿದ್ಬಿಟ್ಟು ಆಮೇಲೆ ಮೇಲೆ ಇ ಅಂತ ಬರೀತಾರೆ, ಕೆಲವರು ಕಾಟ್ ಹಾಕಿ ಇ ಅಂತ ಬರೀತಾರೆ. ಈಗಂತೂ ಮಾರ್ಕೆಟಲ್ಲಿ ಕವರ್ it ಅಂತ ಒಂದು ಸೊಲ್ಯೂಷನ್ ಸಿಗತ್ತೆ, ಅಥವಾ ಫೆವಿಕಾಲ್ ಅಂತ ನೀವು ಕೇಳಿರ್ಬೋದು. ಅದು ಹಾಗೆ ನೋಡಿದ್ರೆ ಮರದ ವಸ್ತುಗಳನ್ನು ಅಂಟಿಸ್ಲಿಕ್ಕೆ ಅಂತ ಇರೋದು, ಆದರೆ ಅದು ಬೆಳ್ಳಗಿರುತ್ತೆ. ಅದನ್ನು ಒಂಚೂರು ಇಲ್ಲಿ ಸವರಿದ್ರೆ ಬಿಳಿ ಹಾಳೆನೇ ನಾವು ಬರೆಯೋದಾದ್ರಿಂದ ಅದು ಬೆಳ್ಳಗೆ ಹೋಗ್ಬಿಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಅದು ಒಣಗುತ್ತೆ. ಆಮೇಲೆ ಅಂದರೆ ತಾವು ತಪ್ಪು ಮಾಡಿರೋದನ್ನು ಮುಚ್ಚಿ ಹಾಕ್ಬಿಡೋದು ಅದು ಈ ರೀತಿ. ಈ ಥರ ಕವರ್ it ಅಂಥೇಳಿ ಅಥವಾ ಫೆವಿಕಾಲ್ ಅಂಥೇಳಿ ಸಿಗತ್ತೆ. ಹೀಗೆ ವೈಟನರ್ ಅಂತಲೂ ಕೂಡ ಕರೀತಾರೆ, ಬೆಳ್ಳಗೆ ಮಾಡೋ ಅಂಥ ಒಂದು ಸೊಲ್ಯೂಷನ್ ಅದು ಸಿಗತ್ತೆ. ಇದೆಲ್ಲ ಉಪಯೋಗಿಸ್ತಾರೆ ಅದು. ಆದರೆ ಹಾಗೆ ಮಾಡಿರೋದು ಕೂಡ ಗೊತ್ತಾಗತ್ತೆ, ಗೊತ್ತಾಗದೆ ಇರೋದೇನಿಲ್ಲ. ನಾನು ನೋಡಿದ್ದೀನಿ, ನನ್ನ ಕೆಲವು ವಿದ್ಯಾರ್ಥಿಗಳು ಅವ್ರು ಬರೆದಿರೋದು 200 ಪುಟದ ಒಂದು ಪುಸ್ತಕ ಇತ್ತು ಅವ್ರದ್ದು ಅಂತ ಹೇಳಿದ್ರೆ, ಆ ಇಡೀ 200 ಪುಟದಲ್ಲಿ ಒಂದೇ ಒಂದು ಚಿತ್ತು ಇರ್ತಾ ಇರಲಿಲ್ಲ.
ಅವ್ರಿಗೆ ಅದು ಹೇಗೆ ಸಾಧ್ಯ? ಅದು ಕೆಲವ್ರಿಗೆ ಮಾತ್ರ ಅದು ಸಾಕಾಗೋದು. ಆ ರೀತಿ ಬರೀಕ ಒಂದು ಚೂರು ತಪ್ಪಿಲ್ಲದೆ ಬರೆಯೋಕ್ಕೆ ಸಾಧ್ಯನೇ ಆಗಲ್ವಲ್ಲ, ಯಾಕೆ? ಇದನ್ನು ನಾವು ಯೋಚನೆ ಮಾಡೋಣಂತೆ. ಮುಖ್ಯವಾಗಿ ಈ ರೀತಿ ನಮ್ಮಿಂದ ತಪ್ಪು ಆಗೋದಕ್ಕೆ ಎರಡು ಕಾರಣಗಳು ಇದೆ. ಅದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ, ನಾವು ಬರೆಯುವಾಗ ನಮ್ಮ ದೇಹದ ಮೂರು ಭಾಗಗಳು ಕೆಲಸ ಮಾಡ್ತಾ ಇರುತ್ತೆ. ಅದನ್ನು ನೀವು ಗಮನಿಸಬೇಕು. ನಮ್ಮ ಮನಸ್ಸಿನಲ್ಲಿ ಈಗ ಉದಾಹರಣೆಗೆ ಪರೀಕ್ಷೆಯಲ್ಲೇ ಆದರೆ ಯಾವುದೋ ಒಂದು ಪ್ರಶ್ನೆಗೆ ನಾವು ಉತ್ತರ ಬರೀಬೇಕಾಗಿರುತ್ತೆ. ಬರೆಯುವಾಗ ನಮ್ಮ ಮನಸ್ಸು ಆ ಉತ್ತರವನ್ನು ಯೋಚಿಸುತ್ತೆ. ಆಮೇಲೆ ಕೈಯಿಂದ ನಾವು ಅದನ್ನು ಬರೀತೀವಿ. ಮನಸ್ಸಿಂದ ಅದು ಕೈಗೆ ಹರಿದು ಬರಬೇಕು. ಅದಾದಮೇಲೆ ನಮ್ಮ ಕಣ್ಣು ಇದೆಯಲ್ಲ, ನಾವು ಏನು ಬರೆದಿರೋದು ಅದು ಸರಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇರಬೇಕು. ಹೀಗೆ ನಮ್ಮ ಮನಸ್ಸು, ಕಣ್ಣು ಮತ್ತು ಕೈಯು ಮೂರುಗಳ ನಡುವೆ ಪರ್ಫೆಕ್ಟ್ ಹೊಂದಾಣಿಕೆ ಇರಬೇಕು. ಈಗ ಉದಾಹರಣೆಗೆ ಒಂದು ವಾಕ್ಯ ನಾನು ಹೇಳ್ತೀನಿ. ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಒಂದು ವಾಕ್ಯ ಇದೆ ಅಂತ ಇಟ್ಕೊಳ್ಳಿ. ಇದರಲ್ಲಿ ಇಡೀ ವಾಕ್ಯ ನಮ್ಮ ಮನಸ್ಸಿನಲ್ಲಿರುತ್ತೆ. ಆದರೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ನಮ್ಮ ಮನಸ್ಸಿನಲ್ಲಿ ಎಷ್ಟು ಬೇಗ ಅದು ಹಾದು ಹೋಗುತ್ತೋ ಅಷ್ಟು ವೇಗವಾಗಿ ಕೈಗೆ ಬರೆಯೋದಕ್ಕಾಗೋದಿಲ್ಲ. ಅದು ನಿಮಗೆ ಗೊತ್ತಿರ್ಬೋದು, ಮನೋವೇಗ ಅಂತ ಹೇಳ್ತಾರೆ. ಮನಸ್ಸಿನ ವೇಗ ಇದೆಯಲ್ಲ, ಅದು ಬೆಳಕಿನ ವೇಗಕ್ಕಿಂತ ಹೆಚ್ಚು ಅಂತ. ಬೆಳಕಿನ ವೇಗ ಎಷ್ಟು ಅಂದರೆ ಒಂದು ಸೆಕೆಂಡ್, ಒಂದು ಚಿಟಿಕೆ ಹಾಕೋದ್ರಲ್ಲಿ 3 ಲಕ್ಷ ಕಿಲೋಮೀಟರ್ ಹೋಗುತ್ತಂತೆ ಬೇಕಾದರೆ. ನಮ್ಮ ಮನಸ್ಸು ಅದಕ್ಕಿಂತ ಹೆಚ್ಚು ವೇಗ ಅಂತ ಹೇಳ್ತಾರೆ. ಹೇಗೆ ಅಂದರೆ, ಈ ಕ್ಷಣ ನಾನು ಇಲ್ಲಿ ನಿಂತು ನಾನು ಮನಸ್ಸಿನಲ್ಲಿ ಲಂಡನ್ನಿನ ಯಾವುದೋ ಬೀದಿಯಲ್ಲಿ ಓಡಾಡ್ತಾ ಇರೋ ಹಾಗೆ ನಾವು ಕಲ್ಪಿಸ್ಕೋಬೋದು. ಮನಸ್ಸು ಲಂಡನ್ಗೆ ಹೋಗ್ಬಿಡುತ್ತೆ. ಸಾಧ್ಯ ಇದೆಯಾ ಇಲ್ವೋ? ಅದಕ್ಕೋಸ್ಕರನೇ ಮನೋವೇಗ ಅಂತ ಹೇಳ್ತಾರೆ. ಎಲ್ಲ ಭೌತಿಕ ವಸ್ತುಗಳಲ್ಲಿ ಅತ್ಯಂತ ವೇಗವಾಗಿ ಚಲಿಸೋದು ಬೆಳಕು. ಅದಕ್ಕಿಂತ ಮನಸ್ಸು ಹೆಚ್ಚು ವೇಗವಾಗಿ ಯೋಚಿಸುತ್ತೆ. ಈ ಮನಸ್ಸು ಆ ಥರ ವೇಗವಾಗಿ ಯೋಚಿಸೋದನ್ನು ಅದು ಸ್ವಲ್ಪ ನಿಯಂತ್ರಣ ಮಾಡಬೇಕು, ಅದಕ್ಕೆ ಸ್ವಲ್ಪ ಬ್ರೇಕ್ ಹಾಕಬೇಕಾಗತ್ತೆ ಅದು. ಯಾಕೆ ಅಂದರೆ ನಾವು ಬರೆಯುವಾಗ ಅಷ್ಟು ವೇಗವಾಗಿ ನಾವು ಬರೆಯೋಕ್ಕಾಗಲ್ಲ. ಅದು ಕೈ ಎಷ್ಟು ವೇಗವಾಗಿ ಬರೆಯುತ್ತೋ ಅಷ್ಟು ವೇಗವಾಗಿ ವಿಷಯಗಳನ್ನು ಮನಸ್ಸು ಈ ಕೈಗೆ ಸಪ್ಲೈ ಮಾಡ್ತಾ ಇರಬೇಕು.
ಉದಾಹರಣೆಗೆ ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋದರಲ್ಲಿ 3 ಪದಗಳಿದೆ. ಒಂದೊಂದೇ ಪದನ ಅದನ್ನು ಕಳಿಸ್ಬೇಕಿದು. ಒಂದೊಂದೇ ಪದ ಅಲ್ಲ, ಅದರಲ್ಲೂ ಕೂಡ ಅವಸರವೇ ಅನ್ನುವಾಗ ಅದರಲ್ಲಿ 5 ಅಕ್ಷರಗಳಿದೆ. ಆ, ವ, ಸ, ರ, ವೇ. ವೇ ಅನ್ನೋದು ದೀರ್ಘ ಬೇರೆ ಇದೆ. ಹೀಗೆ ಒಂದೊಂದು ಪದ ಒಂದೊಂದು ಅಕ್ಷರನೂ ಕೂಡ ನಿಧಾನಕ್ಕೆ ಕೈಗೆ ಅದು ಸಪ್ಲೈ ಮಾಡ್ತಾ ಇರಬೇಕು. ಆಮೇಲೆ ಕೈ ಬರೀತಾ ಇರಬೇಕು, ಕಣ್ಣು ಸರಿಯಾಗಿ ಬರೀತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇರಬೇಕು. ನಾವು ಬರೆಯೋ ಅಂಥದ್ರಲ್ಲಿ ತಪ್ಪು ಯಾವಾಗ ಯಾಕಾಗತ್ತೆ ಅಂತ ಹೇಳಿದ್ರೆ, ಇದು ನಡುವೆ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ. ಅದಲ್ಲದೆ ಮನಸ್ಸು ಮುಂದೆ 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 ಯೋಚನೆ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಕೈದು ವೇಗ ಕಡಿಮೆ ಇರೋದ್ರಿಂದ ಕೆಲವು ಸರಿ ಮನಸ್ಸಿಗೆ ಗೊತ್ತೇ ಆಗಲ್ಲ ಅದು ಕೈ ಇನ್ನೂ ಬರದೇ ಇರಲ್ಲ ಅನ್ನೋದು. ಅದು ಮುಂದೆ ಹೋಗ್ತಾ ಇರೋದ್ರಿಂದ ಕೆಲವು ನಡುವೆ ಬಿಟ್ಟೇ ಹೋಗ್ಬಿಡುತ್ತೆ, ಕೆಲವು ಪದ ಬಿಟ್ಟೇ ಹೋಗ್ಬಿಡುತ್ತೆ ಬರೆಯುವಾಗ, ಪದಗಳೇ ಬಿಟ್ಟು ಹೋಗ್ಬಿಡುತ್ತೆ. ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ತರೀಕೆರೆ ಕೆರೆ ಏರಿ ಮೇಲೆ ಕರಿ ಕುರಿ ಮರಿ ಮೇಯುತ್ತಿತ್ತು. ಇದನ್ನು ಹೇಳುವಾಗ ತರೀಕೆರೆ ಬರೆದಿರುತ್ತೆ, ಮನಸ್ಸು ಮುಂದೆ ಮುಂದೆ ಯೋಚನೆ ಮಾಡ್ತಾ ಇರೋದ್ರಿಂದ ಈ ಬರೆದಿರೋ ಕೈಗೆ ಅನ್ಸತ್ತೆ ತರೀಕೆರೆ, ಇಲ್ಲಿ ಕೆರೆ ಇದೆಯಲ್ಲ, ಅದಕ್ಕೋಸ್ಕರನೇ ಇನ್ನೊಂದು ಸರಿ ಕೆರೆ ಯಾಕೆ ಬರೆಯೋದು ಅಂದ್ಕೊಂಡು ಓ ಕೆರೆ ಬರೆದಾಯಿತು ಅಂತ ಮುಂದೆ ಹೋಗ್ಬಿಡುತ್ತೆ. ತರೀಕೆರೆ ಮೇಲೆ ಆಗು, ಕೆರೆ ಏರಿ ಮೇಲೆ ಇಲ್ಲ, ತರೀಕೆರೆ ಏರಿ ಮೇಲೆ ಆಗೋಗ್ಬಿಡುತ್ತೆ. ಕರಿ ಕುರಿ ಮರಿ, ಅಲ್ಲಿ ಕರಿ ಬರೆದಿರೋದ್ರಿಂದ ಮತ್ತೆ ಕುರಿ ಬರೆಯುವಾಗ ಕರಿಗೂ ಕುರಿಗೂ ಹೆಚ್ಚು ವ್ಯತ್ಯಾಸ ಇಲ್ಲದೆ ಇರೋದ್ರಿಂದ ಕರಿ ಬರೆದಿರೋದ್ರಿಂದ ಕುರಿ ಅನ್ನೋದು ತಪ್ಪೇ ಹೋಗ್ಬಿಡುತ್ತೆ. ಇದಕ್ಕೆ ಕಾರಣ ಮನಸ್ಸು ವೇಗವಾಗಿ ಯೋಚಿಸ್ತಾ ಇರುತ್ತೆ, ಕೈಗೆ ಅಷ್ಟು ವೇಗವಾಗಿ ಬರೆಯೋಕ್ಕಾಗಲ್ಲ. ಇವುಗಳ ನಡುವೆ ಹೊಂದಾಣಿಕೆ ಆಗಬೇಕಾದ್ರೆ ಮನಸ್ಸು ಅದು ಉತ್ತರ ಅಂದರೆ ಇದು ಪ್ರಶ್ನೆಗೆ ಉತ್ತರ ಗೊತ್ತಿದ್ದಾಗ ಹೀಗಾಗೋದು. ಪ್ರಶ್ನೆಗೆ ಉತ್ತರವೇ ಗೊತ್ತಿಲ್ಲದೆ ಇದ್ದರೆ, ಮನಸ್ಸಲ್ಲಿ ಉತ್ತರನೇ ಇಲ್ಲದೆ ಇದ್ದರೆ ಅದು ಕೈ ಕೆರ್ಕೊಳ್ತಾ ಪೆನ್ನನ್ನು ಚೀಪ್ತಾ ಕೂತ್ಕೊಂಡಿರ್ತಾರೆ ಕೆಲವರು ಪರೀಕ್ಷೆಯಲ್ಲಿ, ನಾವು ನೋಡಿರ್ಬೋದು. ಯಾವಾಗ ಏನು ಬರಿಬೇಕು ಅನ್ನೋದು ಗೊತ್ತಿರುತ್ತೆ, ಗೊತ್ತಿದ್ದಾಗಲೂ ತಪ್ಪು ಯಾಕಾಗತ್ತೆ ಅಂತ ಹೇಳಿದ್ರೆ ಈ ಕಾರಣಕ್ಕೋಸ್ಕರ. ಅದಕ್ಕೋಸ್ಕರನೇ ಬರೆಯುವಾಗ ತಪ್ಪಾಗದೇ ಇರಬೇಕಾದ್ರೆ ಮನಸ್ಸಿಗೆ ಸ್ವಲ್ಪ ಬ್ರೇಕ್ ಹಾಕಬೇಕಾಗತ್ತೆ, ಮತ್ತು ಕೈಗೆ ಸ್ವಲ್ಪ ಆಕ್ಸಿಲರೇಟರ್ ಕೊಡಬೇಕು, ಸ್ವಲ್ಪ ಬೇಗ ಹೆಚ್ಚಿಸ್ಕೋಬೇಕು. ಕಣ್ಣು ಎಚ್ಚರದಿಂದ ಏನು ಬರೀತಾ ಇದ್ದೀವಿ ಅನ್ನೋದನ್ನು ನೋಡ್ತಾ ಇರಬೇಕು. ಹೀಗಾದಾಗ ಆಗ ತಪ್ಪಾಗುವಂಥ ಸಂಭವ ಕಡಿಮೆ.
ಈಗ ಗೊತ್ತಾಯ್ತಲ್ಲ ನಿಮಗೆ ಯಾವಾಗ ಯಾಕೆ ತಪ್ಪಾಗತ್ತೆ ಅನ್ನೋದು. ಇನ್ನೂ ಒಂದು ಕಾರಣ ಇದೆ ತಪ್ಪಾಗೋದಕ್ಕೆ. ಅದು ಅಂತ ಹೇಳಿದ್ರೆ ಅದನ್ನು ಅನ್ಯ ಮನಸ್ಕತೆ ಅಂತ ಹೇಳ್ತಾರೆ, ಅಥವಾ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್. ನಾವು ಏನು ಬರೀತಾ ಇದ್ದೀವಿ ಅದರ ವಿಷಯನೇ ನಾವು ಮನಸ್ಸು ಯೋಚನೆ ಮಾಡ್ತಾ ಇರಬೇಕು. ಆದರೆ ಯೋಚನೆ ಮಾಡ್ತಾ ಇರಲ್ಲ, ಅದು ಬೇರೆ ಏನೋ ಯೋಚನೆ ಮಾಡ್ತಾ ಇರುತ್ತೆ. ನೀವು ನೋಡಿರ್ಬೋದು, ಕೆಲವರು ಹೋಮ್ವರ್ಕ್ ಎಲ್ಲ ಮಾಡುವಾಗ TV ಹಾಕ್ಕೊಂಡ್ಬಿಟ್ಟಿರ್ತಾರೆ. TV ಅಲ್ಲಿ ಬರೋ ಅಂಥ ಯಾವುದೋ ಸೀರಿಯಲ್ಲೋ ಅದನ್ನು ನೋಡ್ತಾ ಇರ್ತಾರೆ, ಮನಸ್ಸಿಗೆಲ್ಲ ಅದು ಹೋಗ್ತಾ ಇರುತ್ತೆ. ಇಲ್ಲಿ ಕಣ್ಣು ಯಾಂತ್ರಿಕವಾಗಿ ಅಲ್ಲೇನೋ ನೋಡೋದು ಬರೆಯೋದು, ನೋಡೋದು ಬರೆಯೋದು ಮಾಡ್ತಾ ಇರುತ್ತೆ. ಹೀಗೆ ಮಾಡ್ತಿರುವಾಗ ಮನಸ್ಸು ಬೇರೆ ಎಲ್ಲೋ ಇದ್ದಾಗ ಆಗಲೂ ಕೂಡ ನಾವು ಬರೆಯುವಾಗ ತಪ್ಪಾಗತ್ತೆ. ಅದನ್ನು ತಿದ್ದೋದು ಗೀಚೋದು ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರನೇ ಎರಡು ಕಾರಣ ನಾನು ಹೇಳಿದೆ ತಪ್ಪು ಆಗದೆ ಇರೋ ಹಾಗೆ ಮಾಡಬೇಕಾದ್ರೆ. ಒಂದು, ಮನಸ್ಸು, ಕೈ ಮತ್ತು ಕಣ್ಣು ಇವುಗಳ ನಡುವೆ ಹೊಂದಾಣಿಕೆ ಇರಬೇಕು, ಒಂದನೇದು. ಎರಡನೇದು ಅಂತ ಹೇಳಿದ್ರೆ ಏಕಾಗ್ರತೆ. ಅನ್ಯ ಮನಸ್ಕತೆ ಇದ್ದರೆ ಅಥವಾ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಇದ್ದರೆ ಆಗ ಬರೆಯೋಕ್ಕಾಗೋದಿಲ್ಲ ಸರಿಯಾಗಿ. ಈಗ ನಿಮಗೆ ಕಾರಣ ಗೊತ್ತಾಯ್ತಲ್ಲ, ಆದ್ದರಿಂದ ನೀವು ಬರೆಯುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಿ, ನಿಮ್ಮದು ತಪ್ಪಾಗೋದಿಲ್ಲ. ಅದಕ್ಕೋಸ್ಕರನೇ ಇಂಗ್ಲೀಷ್ನಲ್ಲಿ ಒಂದು ಮಾತು ಹೇಳ್ತಾರೆ, "Think first, ink next." ಏನು ಬರೀಬೇಕು ಅನ್ನೋದನ್ನು Think first, ಅದನ್ನು ಯೋಚಿಸು, ಆಮೇಲೆ ink next, ಆಮೇಲೆ ಇಂಕನ್ನು ಆ ಕಾಗದದ ಮೇಲೆ ಮೂಡಿಸು ಅಂತ. ಅಥವಾ ಅದನ್ನೇ ಇನ್ನೊಂದು ರೀತಿಯಲ್ಲೂ ಹೇಳ್ತಾರೆ, "Think before you ink" ಅಂತ. ನೀವು ಇಂಕನ್ನು ಕಾಗದಕ್ಕೆ ಮುಟ್ಸೋದಕ್ಕೆ ಮುಂಚೆನೇ ಯೋಚಿಸು ಅಂತ ಹೇಳಿ. ಇದನ್ನು ಅರ್ಥ ಮಾಡಿಕೊಂಡ್ರೆ ನೀವು ಬರೆಯೋದು ತಪ್ಪಾಗಲ್ಲ ಅಂತ ಅನಿಸುತ್ತೆ. ಮಕ್ಕಳುಗಳು ಕೂಡ ಇದನ್ನು ತಿಳ್ಕೊಂಡ್ರೆ ಅಥವಾ ಇದನ್ನು ನೋಡ್ತಾ ಇರುವಂಥ ದೊಡ್ಡವರು ಮಕ್ಕಳಿಗೆ ಈ ವಿಡಿಯೋ ತೋರಿಸಿದ್ರೆ ಅಥವಾ ಮಕ್ಕಳಿಗೆ ತಿಳಿಸಿ ಹೇಳಿದ್ರೆ ಅವರು ಬರೆಯುವಾಗ ತಪ್ಪು ಆಗೋದಿಲ್ಲ, ಅವರ ಬರವಣಿಗೆಯಲ್ಲಿ ಸುಧಾರಣೆ ಕಾಣಿಸುತ್ತೆ. ಇದನ್ನು ನೀವು ಹೆಚ್ಚು ಜನರಿಗೆ ಈ ವಿಷಯವನ್ನು ನೀವು ಮುಟ್ಟಿಸಿ ಎಲ್ಲರ ಬರವಣಿಗೆ ಸುಧಾರಿಸೋ ಹಾಗೆ ಪ್ರಯತ್ನ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ನಮಸ್ಕಾರ.